ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ನೀನು ಯಾಕೆ ಇಲ್ಲಿಗೆ ಬಂದೆ? ಅವ್ರಿಗೇನಾದರೂ ನಮ್ಮಿಬ್ಬರ ಬಗ್ಗೆ ಅನುಮಾನ ಬಂದರೆ ಏನು ಮಾಡ್ತೀಯಾ ಸ್ವಪ್ನ? ಕೇಳಿದಳು ಅಮೃತ ಆ ಪಬ್ನಲ್ಲಿ ಸಿಕ್ಕ ಅಮೃತಾಳಿಗೆ. ಇಷ್ಟು ದಿನ ನೀನು ಏನೂ ಮಾಡೋಕ್ಕಾಗಲಿಲ್ಲ, ಆದರೆ ನಾನು ಸುಮ್ಮನೆ ಇರಬೇಕಲ್ಲ. ಪ್ಲ್ಯಾನ್ ಎಲ್ಲ ತಯಾರಾಗಿದೆ ಅಮೃತ. ಭಾರ್ಗವನ ಮರ್ಯಾದೆ ಹೇಗೆ ಹೋಗುತ್ತೆ ನೋಡ್ತಿರು ನೀನು ಎಂದ ಸ್ವಪ್ನ ಆಗಲೇ ಸಾಕಷ್ಟು ಕುಡಿದಿದ್ದಳು. ಅವರು ಬರುವುದಕ್ಕೂ ಮೊದಲೇ ಬಂದಿದ್ದಳವಳು ಅಲ್ಲಿಗೆ. ಬಂದ 10 ನಿಮಿಷಕ್ಕೆ ಅಮೃತಾಳನ್ನು ವಾಶ್ರೂಮಿಗೆ ಕರೆಯಿಸಿಕೊಂಡು ಮಾತನಾಡುತ್ತಿದ್ದಳು. ಏನಾದರೂ ಮಾಡು, ಆದರೆ ನಾನು ನೀನು ಜೊತೆ ಇದ್ದೀವಿ ಅಂತ ಅವರಿಗೆ ಗೊತ್ತಾಗಬಾರ್ದು ಎಂದ ಅಮೃತ ಅಲ್ಲಿಂದ ಹೊರಬಂದು ಮತ್ತೆ ಆಯುಷ್ನ ಜೊತೆ ಕುಳಿತಳು. ಇವರಿಬ್ಬರು ಒಂದು ಟೇಬಲ್ನಲ್ಲಿ ಕುಳಿತಿದ್ದರೆ ಭಾರ್ಗವ್ ಪೂರ್ಣ ಮತ್ತೊಂದು ಟೇಬಲ್ನಲ್ಲಿ ಕುಳಿತಿದ್ದರು. ಆ ಚಿರ್ ಎನ್ನುವ ಹಾಡು, ಕತ್ತಲಲ್ಲಿ ಪಕಪಕ ಎನ್ನುವ ಲೈಟು ಅವಳಿಗಾಗದು. ಆದರೂ ಭಾರ್ಗವನ ಒತ್ತಾಯಕ್ಕೆ ಪಬ್ಗೆ ಬಂದಿದ್ದ ಪೂರ್ಣ ಅಲ್ಲಿಯೇ ಮೂಲೆಯಲ್ಲಿದ್ದ ಚೇರಿನಲ್ಲಿ ಕುಳಿತಿದ್ದಳು ಕಿವಿ ಮುಚ್ಚಿಕೊಳ್ಳುತ್ತಾ. ಅವ ಅವಳೆದುರು ಕುಳಿತಿದ್ದ. ಆಗಲೇ 2 ಗ್ಲಾಸ್ ಮದ್ಯಪಾನ ಅವನ ಹೊಟ್ಟೆಗಿಳಿದಿತ್ತು. ಮೂರನೇ ಗ್ಲಾಸ್ ತಂದುಕೊಡಲು ಅಲ್ಲಿದ್ದ ಹುಡುಗನಿಗೆ ಹೇಳಿದ್ದ. ಅವ ಕೊಡುವವರೆಗೂ ಪೂರ್ಣಳನ್ನು ನೋಡುತ್ತಾ ಕುಳಿತಿದ್ದ ಮುಖಕ್ಕೆ ಕೈಕೊಟ್ಟು. ಆದರೆ ಅವಳು ಅಲ್ಲಿ ಇರಲಾಗದೆ ಒದ್ದಾಡುತ್ತಿದ್ದಳು. ಯಾಕೆ ಒಂಥರ ಇದೆಯಾ? ನನಗೆ ಯಾವ ಹುಡುಗಿ ಮುತ್ತು ಕೊಡ್ತಾಳೆ ಅಂತ ಟೆನ್ಷನ್ ಮಾಡ್ಕೊಂಡಿದ್ಯಾ? ಕೇಳಿದ ಕೆಣಕಿ. ಭಾರ್ಗವ್, ನಿನಗೆ ಯಾವ ಹುಡುಗಿ ಮುತ್ತು ಕೊಡ್ತಾಳೆ ಕೊಡೋದಿಲ್ಲ ಅನ್ನೋದು ನನಗೆ ಬೇಕಿಲ್ಲ. ಯಾವುದೇ ಹುಡುಗಿ ಮುತ್ತು ಕೊಡೋದಕ್ಕೆ ಬಂದರೆ ನೀನು ಕೊಡಿಸ್ಕೊಳ್ಳೋದಿಲ್ಲ ಅಂತಲೂ ನನಗೆ ಗೊತ್ತಿದೆ. ಸುಮ್ಮನೆ ಕಾಡಬೇಡ ಎಂದಳು ಒದ್ದಾಡುತ್ತಲೇ. ಅವಳಿಗೆ ಆ ಜಾಗ ಕಿರಿಕಿರಿ ಎನ್ನಿಸುತ್ತಿತ್ತು, ಜೊತೆಗೆ ಭಾರ್ಗವ್ನ ಕಾಡುವಿಕೆ. ಹೌದಾ, ಅಷ್ಟೊಂದು ನಂಬಿಕೆನಾ ನಿನಗೆ ನನ್ನ ಮೇಲೆ? ಕೇಳಿದವನ ಮುಂದೆ ಡ್ರಿಂಕ್ಸ್ ತುಂಬಿದ್ದ ಗ್ಲಾಸ್ ತಂದಿಟ್ಟ ಒಬ್ಬ. ಆ ಗ್ಲಾಸ್ ಹಿಡಿದು ತುಟಿಗಿಟ್ಟ ಭಾರ್ಗವನನ್ನು ಕಂಡ ಪೂರ್ಣ ಮುಖ ಕಿವುಚಿ, ನನಗೆ ಇಲ್ಲಿರೋದಕ್ಕೆ ಆಗ್ತಿಲ್ಲ ಭಾರ್ಗವ್, ಬನ್ನಿ ಮನೆಗೆ ಹೋಗೋಣ, ನೀವು ಕುಡ್ದಿದ್ದು ಸಾಕು ಬನ್ನಿ ಎಂದಳು ಏಳುತ್ತಾ. ಅವಳ ಕೈ ಹಿಡಿದು ಎಳೆದಂತೆ ತಡೆದವ, ಅದೇಗೆ ಹೋಗ್ತೀಯ ನೀನು? ನೋ, ನೀನು ಹೋಗಬಾರ್ದು ಎಂದವ ಅತ್ತಿತ್ತ ನೋಡುತ್ತಾ ಅಲ್ಲೇ ಹೆಜ್ಜೆ ಹಾಕುತ್ತಿದ್ದ ಹುಡುಗಿಯರನ್ನು ಕಂಡ. ನೋಡು, ಅಲ್ಲಿ ಕುಣಿತಿದ್ದಾರಲ್ಲ, ಅವರಲ್ಲಿ ಒಬ್ಬರ ಹತ್ರ ಮುತ್ತು ತಗೊಂಡು ಬರಲಾ ಎಂದ ಕುಡಿಯುತ್ತಲೇ. ಭಾರ್ಗವ್, ನನಗೆ ಇದೆಲ್ಲ ಸರಿ ಅನ್ನಿಸ್ತಿಲ್ಲ, ಯಾಕೋ ತುಂಬ ಕಿರಿಕಿರಿ ಅನ್ನಿಸ್ತಿದೆ. ನಾನು ಕಾರ್ನಲ್ಲಿರ್ತೀನಿ, ನೀವು ಇದೊಂದು ಗ್ಲಾಸ್ ಅಷ್ಟೇ ಕುಡಿದು ಬನ್ನಿ ಹೋಗೋಣ ಎಂದಳು ಮತ್ತೆ ಏಳುತ್ತಾ. ನೋ ಪೂರ್ಣ, ನೀನು ಹೋಗೋ ಹಾಗಿಲ್ಲ, ಇಲ್ಲೇ ಕುತ್ಕೊಂಡು ನನಗೆ ಇನ್ನೊಬ್ಳು ಮುತ್ತು ಕೊಡೋದನ್ನು ನೋಡಬೇಕು. ಒಂದು ಹುಡುಗಿ ಹತ್ರ ಮುತ್ತು ತಗೊಂಡು ತೋರಿಸು ಅಂತ ಹೇಳಿದೆ ಅಲ್ವಾ, ನೋಡು ಈಗ ಎಂದ. ಅವಳನ್ನು ಕಾಡಿಸುತ್ತಿದ್ದಾನಾದರೂ ಅತಿಯಾಗಿತ್ತು ಅವನ ಹಠ. ಭಾರ್ಗವ್ ಎಂದು ಅವಳು ಮಾತನಾಡುವಾಗಲೇ ಅಲ್ಲಿಗೆ ಬಂದಳು ಸ್ವಪ್ನ.
ವಾಟ್? ಇನ್ನೊಬ್ಳು ನಿನಗೆ ಮುತ್ತು ಕೊಡಬೇಕಾ? ಅವನ ಮಾತು ಕಿವಿಗೆ ಬಿದ್ದಿದ್ದರಿಂದ ಕೇಳಿದಳು ಕೆಣಕಿ. ಅವಳನ್ನು ಕಂಡು ಪೂರ್ಣ ಆಶ್ಚರ್ಯಗೊಂಡರೆ ಭಾರ್ಗವ್ ಕೋಪಗೊಂಡ. ಏನು ಭಾರ್ಗವ್ ನೀನು ಹೇಳ್ತಿರೋದು? ಇನ್ನೊಬ್ಳು ನಿನಗೆ ಮುತ್ತು ಕೊಡಬೇಕು ಅಂದರೆ ಏನರ್ಥ? ಅದು ಹೆಂಡತಿ ಮುಂದೆನೇ ಕುತ್ಕೊಂಡು ಕೇಳ್ತಿದ್ಯಾ ಅಂದರೆ ನಾನು ನಿನಗೆ ಕೊಟ್ಟಿದ್ದ ಮುತ್ತೆ ಲಾಸ್ಟ್ ಇರಬೇಕೇನೋ ಹಾಗಾದರೆ? ಪೂರ್ಣಳನ್ನು ನೋಡುತ್ತಾ ಮತ್ತೆ ಕೇಳಿದಳು ಕೊಂಕಲ್ಲಿ. ಏನಾದರೂ ಮಾಡಿ ಭಾರ್ಗವ್ನನ್ನು ಕೆಣಕಿ ಅವನನ್ನು ಜಗಳಕ್ಕೆಳೆಯಬೇಕೆಂದುಕೊಂಡವಳಿಗೆ ಅವನಾಡಿದ ಮಾತು ದಾರಿ ಮಾಡಿಕೊಟ್ಟಿತ್ತು. ಜಸ್ಟ್ ಗೆಟ್ ಲಾಸ್ಟ್ ಎಂದ ಭಾರ್ಗವ್ ಗಟ್ಟಿ ಧ್ವನಿಯಲ್ಲಿ ಅವಳಿಗೆ. It's okay Bhargav, ನನಗೆ ಅರ್ಥ ಆಗುತ್ತೆ. ಈ ಮಿಡ್ಲ್ ಕ್ಲಾಸ್ ಹುಡುಗಿ ನಿನಗೆ ಬೇಕಾಗಿರೋ ಸುಖ ಕೊಟ್ಟಿರೋದಿಲ್ಲ ಅನಿಸುತ್ತೆ. ಅದಕ್ಕೆ ನೀನು ಇನ್ನೊಬ್ಬಳ ಬಗ್ಗೆ ಮಾತಾಡ್ತಿರ್ಬೇಕು ಅಲ್ವಾ ಎಂದವಳಿಗೆ ಅವರಿಬ್ಬರ ಜೋಡಿ ಕಂಡರಾಗದು. ಅವಳ ಮಾತಿಗೆ ಇನ್ನೂ ಕೋಪಗೊಂಡ ಭಾರ್ಗವ್ ಎದ್ದು ನಿಂತು, ನಿನ್ನ ದಾರಿ ನೀನು ನೋಡ್ಕೋ ಸ್ವಪ್ನ, ಕೆಣಕ್ಬೇಡ ನನ್ನನ್ನು. ಈ ಬಾರಿ ನಾನೇನಾದರೂ ಏಟ್ ಕೊಡೋದಕ್ಕೆ ನಿಂತರೆ ನಿನ್ನ ತಾತ ಅಲ್ಲ, ಯಾರೇ ಬಂದರೂ ಹಿಂದೆ ಸರಿಯೋದಿಲ್ಲ ಎಂದ. ಭಾರ್ಗವ್, ಸುಮ್ಮನಿರಿ ನೀವು, ಇವಳ ಜೊತೆ ನಮಗೇನು ಮಾತು, ಬನ್ನಿ ನಾವು ಆ ಕಡೆ ಹೋಗೋಣ ಎಂದಳು ಪೂರ್ಣ ಅವನ ಕೈ ಹಿಡಿದು. ಅವಳಿಗೆ ಆತಂಕ ಇವನ ಕೋಪ ಕಂಡು. ಆಯುಷ್ ಅಲ್ಲೆಲ್ಲೋ ಕುಳಿತಿದ್ದರಿಂದ ಇವರತ್ತ ಗಮನವಿಲ್ಲ. ಅಲ್ಲದೆ ಹೆಚ್ಚು ಜನ ಇದ್ದಿದ್ದರಿಂದ ಇವರು ಅವನಿಗೆ ಕಾಣಿಸುತ್ತಲೂ ಇರಲಿಲ್ಲ. ಇವಳನ್ನ ಕಂಡು ನಾನು ಹೆಜ್ಜೆ ಕೂಡ ಹಿಂದೆ ಸರಿಯೋದಿಲ್ಲ ಎಂದವ ಅವಳಿಗೆ ಹೆದರುವುದಿಲ್ಲ ಎಂದೇ ಹೇಳುತ್ತಿದ್ದ. ನನ್ನ ತಾತನ ಬಗ್ಗೆ ನಿನಗೂ ಗೊತ್ತಿಲ್ಲ ಅನಿಸುತ್ತೆ ಭಾರ್ಗವ್ ಎಂದವಳಿಗೆ ಅಂದು ಅವಳ ತಾತ ಭಾರ್ಗವ್ ಮನೆಯಿಂದ ಸುಮ್ಮನೆ ಎದ್ದು ಹೋಗಿದ್ದರ ಬಗ್ಗೆ ಗೊತ್ತಿರಲಿಲ್ಲ. ಭಾರ್ಗವ್ನ ಜೊತೆ ಮಾತನಾಡಿ ಬಂದಿರುವೆ ಎಂದು ಹೇಳಿದ್ದರವರು ಇವಳ ಮುಂದೆ. ನಿನ್ನ ತಾತನಿಗೆ ನನ್ನ ಬಗ್ಗೆ ಗೊತ್ತಿಲ್ಲ ಎಂದವನಿಗೆ ನಶೆ ಏರುತ್ತಿತ್ತು. ಇವಳು ಪಬ್ಗೆ ಬಂದಿರೋದು ನೋಡು, ಸೀರೆ ಉಟ್ಕೊಂಡು ಜಡೆ ಹಾಕ್ಕೊಂಡು, ಓ ಮೈ ಗಾಡ್, ನನ್ನನ್ನು ಮದುವೆ ಆಗಿದ್ರೆ ನಿನಗೆ ಇಂಥ ಸಿಚುಯೇಷನ್ ಬರ್ತಿರ್ಲಿಲ್ಲ ಭಾರ್ಗವ್. ಅದರಲ್ಲೂ ಬೇರೆ ಹುಡುಗಿ ಹತ್ರ ಮುತ್ತು ಕೇಳೋ ಪರಿಸ್ಥಿತಿ ಬರೋದಕ್ಕೆ ನಾನು ಬಿಡ್ತಿರಲೇ ಇಲ್ಲ, ಯಾಕೆ ಹೇಳು ಎಂದಳು ಅವನನ್ನೇ ಮಾದಕತೆಯಿಂದ ನೋಡುತ್ತಾ. ಅವಳ ಪ್ರತಿಯೊಂದು ಮಾತಿಗೂ ಅವನ ಕೋಪ ಏರುತ್ತಿತ್ತು. ಯಾಕಂದರೆ ನಾನು ನಿನಗೆ ಎಲ್ಲ ಸುಖನೂ ಕೊಡ್ತಿದ್ದೆ ಎನ್ನುತ್ತಾ ಅವನದೆಯ ಮೇಲೆ ಕೈ ಇಟ್ಟಳಷ್ಟೇ. ಅವಳ ಕೈ ಹಿಡಿದು ಹಿಂದೆ ದೂಡಿಬಿಟ್ಟ ಭಾರ್ಗವ್ ಅವಳನ್ನು don't touch me ಎಂದು ಚೀರುತ್ತಾ. ಅವನ ಆ ಜೋರು ಧ್ವನಿಗೆ ಅಲ್ಲಿದ್ದ ಎಲ್ಲರೂ ಅವನತ್ತ ತಿರುಗಿದರು. ಹಾಡು ನಿಂತಿತು. ನನ್ನ ಹೆಂಡತಿ ಅವಳು, ಅವಳ ಬಗ್ಗೆ ಮಾತಾಡೋ ಅಧಿಕಾರ ನಿನಗಿಲ್ಲ. ಇನ್ನು ನಿನ್ನಂತಹ ಮೈ ತೋರಿಸೋ ಹುಡುಗಿರನ್ನ ಕಣ್ಣೆತ್ತು ಕೂಡ ನೋಡೋದಿಲ್ಲ ಈ ಭಾರ್ಗವ್ ಎಂದ ಜೋರು ಧ್ವನಿಯಲ್ಲಿ. ಅಣ್ಣ ಏನಾಯಿತು ಎನ್ನುತ್ತಾ ಬಂದು ನಿಂತ ಆಯುಷ್ ಅವನ ಪಕ್ಕದಲ್ಲಿ. ಅಮೃತ ಅವನ ಹಿಂದೆಯೇ ಓಡಿ ಬಂದು ನಿಂತಳು. ಇವಳೇನು ರಾಧಾಂತ ಮಾಡಿದ್ಲು ಎಂದು ಮನದಲ್ಲೇ ಎಂದುಕೊಳ್ಳುತ್ತಾ. ನನ್ನ ದಾರಿಗೆ ಪದೇ ಪದೇ ಅಡ್ಡ ಬರಬೇಡ ಸ್ವಪ್ನ, ಮತ್ತೆ ಮತ್ತೆ ಕ್ಷಮಿಸೋದಿಲ್ಲ ನಾನು ಎಂದ ಭಾರ್ಗವನ ಕೋಪ ಆಕಾಶಕ್ಕೇರಿತ್ತು ನೋಡ ನೋಡುತ್ತಿದ್ದಂತೆ. ಅವನ ಗೆಳೆಯರೆಲ್ಲರೂ ಅವನ ಹಿಂದೆ ಬಂದು ನಿಂತರು. ಎಲ್ಲರೂ ಸ್ವಪ್ನಳನ್ನೇ ನೋಡುತ್ತಿದ್ದರು. ಅವಮಾನ ಎನ್ನಿಸಿ ರೋಷಗೊಂಡ ಸ್ವಪ್ನ, ಹೆಂಡತಿ ಹತ್ರ ಮುತ್ತು ಕೇಳೋದು ಬಿಟ್ಟು ಬೇರೆ ಹುಡುಗಿ ಹತ್ರ ಮುತ್ತು ಕೇಳ್ತಿದ್ಯಲ್ಲ, ನಾಚಿಕೆ ಆಗೋದಿಲ್ವಾ ನಿನಗೆ ಎಂದಳು ಮಾತು ಬದಲಾಯಿಸಿ.
ಸುಮ್ಮನೆ ಇಲ್ಲಿಂದ ಹೋಗು ಸ್ವಪ್ನ ಎಂದ ಭಾರ್ಗವ್ ಅವಳ ಮುಂದೆ ಒಂದು ಹೆಜ್ಜೆ ಇಟ್ಟು. ಅವನ ಕೈ ಹಿಡಿದ ಆಯುಷ್, ಅಣ್ಣ ಬಾ ನಾವು ಹೋಗೋಣ ಎಂದ. ಏನು ಮಾಡ್ತೀಯಾ? ಏನು ಮಾಡೋಕ್ಕಾಗುತ್ತೆ ನಿನಗೆ? ನಾನು ಅವತ್ತು ಇವಳ ಬಗ್ಗೆ ಏನೋ ಅಂದಿದ್ದಕ್ಕೆ ಯೋಗ್ಯತೆ ಬಗ್ಗೆ ಮಾತಾಡಿದೆ ನೀನು, ಗೊತ್ತಾಯ್ತಾ ಈಗ ಯಾರ ಯೋಗ್ಯತೆ ಏನೋ ಅಂತ ಎಂದವಳು ಅವನನ್ನು ಬೇಕೆಂದೇ ಕೆರಳಿಸುತ್ತಿದ್ದಳು. ಏಯ್ ಚೀರಿದ ಭಾರ್ಗವ್. ಭಾರ್ಗವ್, ಅವಳು ಬೇಕಂತಾನೆ ನಿಮ್ಮನ್ನ ಕೆಣಕ್ತಿದ್ದಾಳೆ, ಬನ್ನಿ ನಾವು ಇಲ್ಲಿಂದ ಹೋಗೋಣ ಮೊದಲು ಎಂದ ಪೂರ್ಣ ಅವನ ಕೈ ಹಿಡಿದು ಮುಂದೆ ಹೆಜ್ಜೆ ಇಟ್ಟಳು. ಹೋಗು, ಹೆಂಡತಿ ಕರಿತಿದ್ದಾಳೆ, ಹೋಗು ಅವಳ ಜೊತೆ. ಭಾರ್ಗವ್ ಶರ್ಮಾ ಹೆಂಡತಿ ಮಾತಿಗೆ ಚೆನ್ನಾಗಿ ತಲೆ ಆಡಿಸ್ತಾನೆ ಎಂದಳು ಮತ್ತೆ ಮತ್ತೆ ಅವನನ್ನು ರೊಚ್ಚಿಗೇಳಿಸುತ್ತಾ. ಅವಳ ಮಾತಿಗೆ ಮುಂದೆ ಹೆಜ್ಜೆ ಇಡದ ಭಾರ್ಗವ್, ಹುಡುಗಿ ಅಂತ ಸುಮ್ಮನಿದ್ದೀನಿ ಸ್ವಪ್ನ, ನನ್ನ ಲಿಮಿಟ್ ಕ್ರಾಸ್ ಮಾಡೋ ಥರ ಮಾಡಬೇಡ ಎಂದ ಗಟ್ಟಿಯಾಗಿ. ಏನು ಮಾಡ್ತೀಯೋ ಮಾಡು, ಇನ್ನು ನಾನು ಸುಮ್ಮನೆ ಇರೋದಿಲ್ಲ, ಇಷ್ಟೇ ಸಾಕು ನನಗೆ ನಿನ್ನ ನೆಮ್ಮದಿ ಹಾಳು ಮಾಡೋದಕ್ಕೆ ಎಂದಳು ಅವನನ್ನೇ ಕೋಪದಿಂದ ನೋಡುತ್ತಾ. ಅಣ್ಣ ಬಾ ನೀನು ಮೊದಲು ಎಂದ ಆಯುಷ್ ಅವನ ಕೈ ಹಿಡಿದು ಹೊರಹೋಗುವಷ್ಟರಲ್ಲಿ ಪೊಲೀಸ್ ಬಂದರು ಒಳಗೆ. ಎಲ್ಲವೂ ಸ್ವಪ್ನಳ ಯೋಜನೆಯೇ. ಏನು ನಡೀತಿದೆ ಇಲ್ಲಿ ಎಂದು ಕೇಳಿದರು ಭಾರ್ಗವ್ ಇದ್ದಲ್ಲಿಯೇ ನೇರವಾಗಿ ಬಂದು. ಸರ್, ನನ್ನ ಜೊತೆ ಕೆಟ್ಟದಾಗಿ ನಡ್ಕೋತಿದ್ದಾನೆ ನೋಡಿ ಈ ಭಾರ್ಗವ್, ಅರೆಸ್ಟ್ ಮಾಡಿ ಇವನನ್ನು, ನಾನು ಈಗಲೇ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಬರೆದು ಕೊಡ್ತೀನಿ ಎಂದಳು ಸ್ವಪ್ನ. ಅಯ್ಯೋ ಇಲ್ಲ ಸರ್, ಇವಳು ಸುಳ್ಳು ಹೇಳ್ತಿದ್ದಾಳೆ, ಆ ಥರ ಏನೂ ಆಗಿಲ್ಲ ಇಲ್ಲಿ ಹೆದರುತ್ತಾ ಎಂದಳು ಪೂರ್ಣ. ಪೂರ್ಣ, ಸುಮ್ಮನೆ ನಿಂತ್ಕೊ ನೀನು ಎಂದ ಭಾರ್ಗವ್. ಭಾರ್ಗವ್, ನೀವು ಸುಮ್ಮನಿರಿ, ಮಾತಾಡಬೇಡಿ ಎಂದಳು ಪರಿಸ್ಥಿತಿಯನ್ನು ಅವ ತನ್ನ ಕೋಪದಿಂದ ಬಿಗಡಾಯಿಸುವ ಎಂದುಕೊಂಡು. ಸುಮ್ಮನಿರು ಪೂರ್ಣ ಎಂದ ಗಟ್ಟಿ ಧ್ವನಿಯಲ್ಲಿ ಮತ್ತೆ. ಇನ್ಸ್ಪೆಕ್ಟರ್, ಆ ಥರ ಏನಿಲ್ಲ, ಇವಳು ನಮ್ಮ ಮೇಲಿನ ಹಳೆ ಕೋಪಕ್ಕೆ ಹಾಗೆಲ್ಲ ಹೇಳ್ತಿದ್ದಾಳೆ ಎಂದ ಆಯುಷ್. ಅದೆಲ್ಲ ಏನೇ ಇದ್ದರೂ ಸ್ಟೇಷನಿಗೆ ಬಂದು ಮಾತಾಡಿ ಎಂದ ಇನ್ಸ್ಪೆಕ್ಟರ್ ಭಾರ್ಗವ್ ಜೇಬಿನಲ್ಲಿದ್ದ ಫೋನ್ ಕಿತ್ತುಕೊಂಡ. ಅಲ್ಲ ಸರ್ ಎಂದು ಮಾತನಾಡುತ್ತಿದ್ದ ಆಯುಷ್ಗೆ ಕೈ ಅಡ್ಡ ಹಿಡಿದ ಭಾರ್ಗವ್, ಆಯು, ಒಳಗೆ ಬರ್ತಿದ್ದಾಗೆ ಅವರು ನೇರವಾಗಿ ನನ್ನ ಹತ್ರನೇ ಬಂದಿದ್ದಾರೆ. ಇವಳು ಹೇಳಿದ್ಲು ಅಂತ ಏನಾಗಿದೆ ಅಂತಾನೂ ತಿಳಿಯದೆ ಸ್ಟೇಷನ್ಗೆ ಬಂದು ಮಾತಾಡಿ ಅಂತಿದ್ದಾರೆ. ಫೋನ್ ಬೇರೆ ಕಿತ್ಕೊಂಡಿದ್ದಾರೆ ಅಂದಮೇಲೆ ಇದೆಲ್ಲ ಮೊದಲೇ ಪ್ಲ್ಯಾನ್ ಆಗಿತ್ತು ಅಂತ ನಿನಗೆ ಅರ್ಥ ಆಗಲಿಲ್ವಾ ಎಂದ ಭಾರ್ಗವ್ ಇನ್ಸ್ಪೆಕ್ಟರ್ನ ಜೊತೆ ಸ್ವಪ್ನಳನ್ನು ಕೋಪದಿಂದ ನೋಡುತ್ತಾ ಎಂದ. ಏನ್ರಿ ಕುಡಿದ್ಬಿಟ್ಟು ನಮಗೆ ಏನೇನೋ ಅಂತಿದ್ದೀರಾ ಜೋರು ಮಾಡಿದ ಇನ್ಸ್ಪೆಕ್ಟರ್ ತನ್ನ ನಾಟಕ ಅವ ಇದ್ದಂತೆಯೇ ಹೇಳಿದನೆಂದು. ಸ್ವಪ್ನ ಮೊದಲೇ ಆ ಇನ್ಸ್ಪೆಕ್ಟರ್ಗೆ ಹೇಳಿದ್ದಳು ಹೀಗೆ ಏನೋ ಒಂದು ಮಾಡಿ ಭಾರ್ಗವನನ್ನು ಸ್ಟೇಷನ್ಗೆ ಕರೆದುಕೊಂಡು ಹೋಗಬೇಕೆಂದು. ತಾನು ಹೇಳಿದ ಕೆಲಸ ಮಾಡಲು ಅವನಿಗೆ ಹಣದ ಆಸೆ ತೋರಿಸಿದ್ದಳು. ಆಯು, ಇವರಿಗೆಲ್ಲ ಟೆನ್ಷನ್ ತಗೋಬೇಡ, ಕಂಟಿಗೆ ಕಾಲ್ ಮಾಡಿ ಹೇಳು ಸಾಕು, ಅವನೇ ನೋಡ್ಕೋತಾನೆ, ಇವರು ಸ್ಟೇಷನ್ ಮೆಟ್ಲು ತುಳಿಯೋದಿಲ್ಲ ನಾನು ಎಂದ ಭಾರ್ಗವನಿಗೆ ತನ್ನ ಮೇಲೆ ಅಷ್ಟೊಂದು ನಂಬಿಕೆ.
ಸರಿ ಅಣ್ಣ ಎಂದ ಆಯುಷ್ ಫೋನ್ ಹಿಡಿದು ಕಂಟಿಗೆ ಕರೆ ಮಾಡಿದ. ನನ್ನ ಜೊತೆ ಸ್ಟೇಷನ್ನಿಗೆ ನಡೀರಿ ಎಂದ ಇನ್ಸ್ಪೆಕ್ಟರ್ ಭಾರ್ಗವನಿಗೆ. ನಡೀರಿ ಹೋಗೋಣ ಎಂದ ಭಾರ್ಗವ್ ಅವರ ಜೊತೆ ಹೊರಗೆ ಹೆಜ್ಜೆ ಹಾಕಿದ. ಭಾರ್ಗವ್ ಕರೆದಳು ಪೂರ್ಣ ಅವನ ಕೈ ಹಿಡಿದು. ಪೂರ್ಣ, ನೀನು ಮನೆಗೆ ಹೋಗು, ನಾನು ಬರ್ತೀನಿ ಎಂದ ಹೊರಗೆ ಹೆಜ್ಜೆ ಹಾಕುತ್ತಲೇ. ನಾನು ನಿಮ್ಮ ಜೊತೆ ಬರ್ತೀನಿ ಎಂದವಳಿಗೆ ಅಳು ಉಕ್ಕಿ ಬಂದಿತ್ತು. ಬೇಡ, ಮನೆಗೆ ಹೋಗು ಎನ್ನುತ್ತಲೇ ಹೊರಟಿದ್ದವನ ಮುಂದೆ ಬಂದ ಆಯುಷ್. ಆಯು, ಪೂರ್ಣ ಮತ್ತೆ ಅಮೃತನ ಮನೆಗೆ ಕರ್ಕೊಂಡು ಹೋಗು, ನಾನು ಕಂಟಿ ಜೊತೆ ಬರ್ತೀನಿ ಎಂದ. ಅವನ ಮಾತಲ್ಲಿ ಭಯವೇ ಇರಲಿಲ್ಲ. ತಪ್ಪು ಮಾಡಿಲ್ಲವೆಂಬ ಧೈರ್ಯವಿತ್ತು. ಏನೇ ಆದರೂ ಎದುರಿಸುವೆ ಎಂಬ ಗಟ್ಟಿ ಗುಂಡಿಗೆ ಅವನದ್ದು. ಇಲ್ಲ, ನಾನು ನಿಮ್ಮ ಜೊತೆನೇ ಬರ್ತೀನಿ ಎಂದಳು ಪೂರ್ಣ ಅಳುತ್ತಾ. ಹಠ ಮಾಡಬೇಡ ಪೂರ್ಣ, ಹೋಗು ಸುಮ್ಮನೆ ಒರಟಾಗಿ ಎಂದವ ಪೊಲೀಸ್ ಜೀಪ್ ಮುಂದೆ ನಿಂತ. ಹತ್ತಿ ಎಂದ ಇನ್ಸ್ಪೆಕ್ಟರ್. ಆಯು, ಟೆನ್ಷನ್ ತಗೋಬೇಡ, ಹೇಳಿದ್ನಲ್ಲ ನಾನು ಇವ್ರ ಸ್ಟೇಷನ್ ಮೆಟ್ಲು ತುಳಿಯೋದಿಲ್ಲ ಅಂತ. ಮನೆಗೆ ಹೋಗಿರು, ಇವರಿಗೆಲ್ಲ ಬುದ್ಧಿ ಕಲಿಸಿ ಬರ್ತೀನಿ ಇನ್ಸ್ಪೆಕ್ಟರ್ ಜೊತೆ ಸ್ವಪ್ನಳನ್ನು ನೋಡುತ್ತಾ ಎಂದವ ಪೊಲೀಸ್ ಜೀಪ್ ಹತ್ತಿ ಕುಳಿತ. ಪೂರ್ಣಳ ಅಳು ಜೋರಾಯಿತು. ಪೂರ್ಣ, ಅಳಬೇಡಿ ಬನ್ನಿ, ನಾನು ನಿಮ್ಮನ್ನು ಮನೆಗೆ ಡ್ರಾಪ್ ಮಾಡಿ ಬರ್ತೀನಿ ಎಂದ ಆಯುಷ್ ತನ್ನ ಕಾರ್ ಹತ್ತಿದ. ಪೂರ್ಣ ಭಾರ್ಗವನನ್ನೇ ನೋಡುತ್ತಾ ಅಳುತ್ತಿದ್ದಳು. ಇನ್ಸ್ಪೆಕ್ಟರ್ ಜೀಪ್ ಹತ್ತಿ ಹೊರಟು ಹೋದ. ಆಯುಷ್ ಇವರಿಬ್ಬರನ್ನೂ ಕರೆದುಕೊಂಡು ಮನೆಯ ದಾರಿ ಹಿಡಿದ. ಪಬ್ನಿಂದ 10 ನಿಮಿಷದ ದಾರಿ ಪೊಲೀಸ್ ಸ್ಟೇಷನ್ನಿಗೆ. ಪೊಲೀಸ್ ಜೀಪ್ ಹಿಂದೆಯೇ ಸ್ವಪ್ನಳ ಕಾರ್ ಇತ್ತು. ಆಗಲೇ ಗಲಾಟೆಯ ಸುದ್ದಿ, ಹುಡುಗಿಯ ಜೊತೆ ಭಾರ್ಗವ್ ಶರ್ಮಾ ಪಬ್ನಲ್ಲಿ ಗಲಾಟೆ ಎಂದು ನ್ಯೂಸ್ ಚಾನೆಲ್ಗಳ ಸ್ಫೋಟಕ ಸುದ್ದಿ ಆಯಿತು. ಶರಾವತಿ ಅವರ ಕಿವಿಗೂ ಬಿದ್ದಿತು. ಆದರೆ ಭಾರ್ಗವ್ ಮಾತ್ರ ಯಾವುದಕ್ಕೂ ಅಂಜುವವನಲ್ಲ. ಸ್ವಪ್ನ ಎಲ್ಲವನ್ನೂ ಬೇಕೆಂದೇ ಮಾಡಿದ್ದಳೆಂದು ಅರ್ಥವಾಗಿತ್ತವನಿಗೆ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.